ಸ್ನೇಹಿತರೆ, ಇದು ನಮ್ಮ ರೈತರ ಮಿತ್ರರಿಗೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದು ಬಾಳೆ ಬೆಳೆ ಬಗ್ಗೆ. ಸ್ನೇಹಿತರೆ, ಇದು ನಮ್ಮ ಬಾಳೆ ಬೆಳೆ ಬಗ್ಗೆ ಅಂತ ರೈತರಿಗೋಸ್ಕರ ಮಾಡ್ತಾ ಇರೋಂಥ ವಿಡಿಯೋ. ಸೊ ನಾರ್ಮಲಾಗಿ ಏನು ಮಾಡ್ತೀವಿ, ಒಂದು ನಮ್ಮ ಈಗ ಮಾಡ್ತಾ ಇರೋ ರೈತರು ಏನು ಮಾಡ್ತಿದ್ದಾರೆ ಅಂದರೆ, ಒಂದೇ ಒಂದು ಬಾಳೆ ಗಿಡ ಇರುತ್ತೆ. ಸೊ ಸುತ್ತಮುತ್ತ ಎಲ್ಲ ಕಟ್ ಮಾಡಿಬಿಟ್ಟಿರ್ತಾರೆ, ಯಾವುದೇ ಬಾಳೆ ಎಕ್ಸ್ಟ್ರಾ ಗಿಡಗಳು ಸಣ್ಣ ಪುಟ್ಟ ಬರ್ದಿರೋ ಥರ ನೋಡ್ಕೊತಾರೆ. ಸೊ ಇದು ನಾರ್ಮಲಾಗಿ ಬೆಳೆಯುವಂಥ ಟೆಕ್ನಿಕ್ಕು, ಇವಾಗ ನಾರ್ಮಲಾಗಿ ಬೆಳೀತಾ ಇರೋದು. ಸೊ ಅದೇ ಥರ ನಾನು ಇಲ್ಲೊಂದು ಬೆಳೆದಿದ್ದೀನಿ, ನೀವು ನೋಡ್ಬೋದು ಇಲ್ಲಿ ಇದೇ ರೀತಿ. ಸೊ ಅದಕ್ಕೆ ಆಲ್ರೆಡಿ ಒಳ್ಳೆ ಬಾಳೆನೂ ಬಂದಿದೆ, ಅದನ್ನು ಕೂಡ ನೀವು ನೋಡ್ಬೋದು ಇಲ್ಲಿ. ಸೊ ಒಳ್ಳೆ ಚೆನ್ನಾಗಿ ಬಂದಿದೆ ಎಲ್ಲ. ಸೊ ಇದನ್ನು ನೋಡಿ ನಾನೇನು ಮಾಡಿದೆ, ಕೆಲವೊಂದು ವಿಡಿಯೋಗಳು ನೋಡಿ ಒಂದು ಗುಂಪು ಬಾಳೆ ಅಂತ ಒಂದು ಚೆನ್ನಾಗಿರೋವಂಥ ವಿಡಿಯೋಗಳನ್ನ ನೋಡಿದೆ. ಸೊ ಆ ಗುಂಪು ಬಾಳೆ ಬೆಳೆದ್ರೆ ಏನಾಗುತ್ತೆ ಅಂತೇಳಿ ಇದೊಂದು ಬೆಳೆದಿದ್ದೀನಿ. ಯಾವುದು ನಾರ್ಮಲಾಗಿ ಬೆಳೆಯುವಂಥ ರೈತರು ಮಾಡುವಂಥದ್ದೊಂದು ಬೆಳೆ ಬಾಳೆದು. ಅದೇ ರೀತಿ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಮಾಡಿದ್ದೀನಿ ನಾನು. ಅದೇನು ಮಾಡಿದೆ ಅಂದರೆ, ಅದೇ ನಾರ್ಮಲಾಗಿ ಗುಂಪು ಬಾಳೆ ಅನ್ನೋ ಥರ. ಸೊ ಇಲ್ಲಿ ಜಾಸ್ತಿ ಗಿಡಗಳು ಬಿಟ್ಟಿದ್ದೀನಿ ನಾನು, ಅಂದರೆ ಬಾಳೆ ಕಂಬಗಳು ಜಾಸ್ತಿ ಇದೆ ಇಲ್ಲಿ. ಸೊ ಇದರಲ್ಲೂ ಕೂಡ ಒಂದು ಬಾಳೆ ಬಂದಿದೆ, ನೀವು ನೋಡ್ಬೋದು. ಪಕ್ಕದಲ್ಲಿ ಸಿಂಗಲ್ ಒಂದೇ ಇರೋವಂಥದ್ದು ಬಾಳೆ ಬಂದಿದೆ. ಜೊತೆಗೆ ಇಲ್ಲಿ 4 3 ಗಿಡ ಅಂತ ಇರೋದ್ರಲ್ಲೂ ಬಂದಿದೆ. ಸೊ ನೀವು ಅಬ್ಸರ್ವ್ ಮಾಡೋದು, ಇಲ್ಲಿ ಒಂದಿದೆ, ಅದೇ ರೀತಿ ಇದ್ರ ಪಕ್ಕದಲ್ಲಿ ಇನ್ನೊಂದಿದೆ ಬಾಳೆ ಗೊನೆ. ಅದೇ ರೀತಿ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಇನ್ನೊಂದಿದೆ. ಸೊ ಈ ರೀತಿ 3 ಬಂದಿದೆ ಇಲ್ಲಿ. ಸೊ ನಾನೇನು ಹೇಳೋದಂದರೆ, ಇದು ಮತ್ತು ಈ ಗಿಡ, ಸೊ ಎರಡು ಒಟ್ಟಿಗೆ ಹಾಕಿರೋದು ನಾವು. ಸೊ ಒಟ್ಟಿಗೆ ಹಾಕಿ ಬಾಳೆನೂ ಬಂದಿದೆ, ಇಲ್ಲೂ ಅಲ್ಲೂ ಬಾಳೆ ಬಂದಿದೆ. ಜೊತೆಗೆ ಇಲ್ಲಿ ಎಕ್ಸ್ಟ್ರಾ ಇನ್ನೂ ಒಂದು 2 ಗೊನೆ ಇಲ್ಲೂ ಬಂದಿದೆ. ಸೊ ನಾನು ಹೇಳೋದೇನೆಂದರೆ, ಸೇಮ್ ಗೊಬ್ಬರ ಹಾಕ್ತೀವಿ, ಸೇಮ್ ನೀರು ಹಾಕ್ತೀವಿ, ಬಟ್ 3 ಗೊನೆ ಬಂದಿದೆ ಇಲ್ಲಿ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು, ಒಂದು ಗಿಡ ಬಿಟ್ಟು ಒಂದು ಬೆಳೆಯೋದು ಬದಲು ಒಂದು 3 ಬಿಟ್ಟರೆ, ಸೊ ಆ ಟೆಕ್ನಿಕ್ ಇಲ್ಲಿ ಮಾಡಿದ್ದೀನಿ, ನಿಮಗೆ ಕ್ಲಿಯರಾಗಿ ಕ್ಲೀನಾಗೂ ಕಾಣ್ತಿದೆ, ಒಳ್ಳೆ ಚೆನ್ನಾಗೂ ಬಾಳೆ ಬಂದಿದೆ. ಮೇ ಬಿ 1 kg ಅದಕ್ಕಿಂತ ಇದು ಕಮ್ಮಿ ಬರ್ಬೋದು, ಆದರೆ 3 ಗಿಡ ಇರೋದ್ರಿಂದ 3 ಗೊನೆ ಬರುತ್ತೆ. ಸೊ ನೀವು ಒಂದೊಂದು kg ಕಮ್ಮಿ ಬಂತು ಅಂದ್ರೂ ನೀವು ಎಕ್ಸಾಂಪಲ್ ಇವಾಗ ನಾರ್ಮಲಾಗಿ 6ರಿಂದ 8 kg 9 kg ಆ ರೀತಿ ಬರುತ್ತೆ ಒಂದು ಗೊನೆ.
ಇವಾಗ ಏನಾಗಿದೆ, ಇಲ್ಲಿ 1 kg ಕಮ್ಮಿ ಆಯಿತು ಅಂದರೆ, ಒಂದು 7 kg ಇತ್ತು ಅಂದರೆ ಇದು 6 kg ಇರುತ್ತೆ, ಪಕ್ಕದಲ್ಲಿ ಇನ್ನೂ 6-6 kg ಬಂದಿರುತ್ತೆ. ಸೊ ತುಂಬ ಕಮ್ಮಿ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಒಳ್ಳೆ ಬೆಳೆ ಬಂದಿರೋದ್ರಿಂದ 6 ಮೂರಲೆ 18 ಆಯಿತು. ಸೊ 18 kg ಇಲ್ಲಿ ಬರುತ್ತೆ, ಈ ಗೊನೆಯಲ್ಲಿ ಬರುತ್ತೆ. ಬಟ್ ಅದೇ ಈ ಗಿಡದಲ್ಲಿ ಏನಾಗುತ್ತೆ, ಜಸ್ಟ್ 1 kg extra ಅಂದ್ರೂ 7 kg 8 kg ಬರ್ಬೋದು. ಸೊ ಹಂಗಾಗಿ ನಾನು ಹೇಳೋ ಪ್ರಕಾರ ಈ ಥರ ಬೆಳೆದ್ರೆ ರೈತರಿಗೆ ತುಂಬ ಲಾಭ ಅನಿಸುತ್ತೆ. ಸೊ ಈ ಬೆಳೆನ ಬೆಳೀರಿ, ಈ ಥರ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟ್ ಫ್ಯೂಚರ್ಗೆ ಏನು ಮಾಡಬೇಕು ಅಂತಿದ್ದೀನಿ ಅಂದರೆ, ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇನ್ನೊಂದು ಪಕ್ಕದಲ್ಲಿ 4 ಬಿಟ್ಟಿದ್ದೀನಿ ನಾನಿಲ್ಲಿ. ಸೊ 1 2 3 4. ಸೊ 4ಕ್ಕೂ ಒಳ್ಳೆ ಚೆನ್ನಾಗಿ ಬರ್ತಿವೆ, ಗಿಡ ಚೆನ್ನಾಗಿ ಬರ್ತಿದೆ. ಇದು ಮುಂದಕ್ಕೆ ಹೇಗೆ ಬರುತ್ತೆ ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಈಗೇನಾಗಿದೆ, ಸೊ ಮೂರಲ್ಲಿ ಬೆಳೆದಿದ್ದೀನಿ, ಮೂರಲ್ಲೂ ಒಳ್ಳೆ ರಿಸಲ್ಟ್ ಬಂದಿದೆ. ಮೂರು ಒಂದೇ ಗುಂಡಿನಲ್ಲಿ ಬೆಳೆದಿರೋದು. ಸೊ ಮೂರಲ್ಲೂ ಗೊನೆನೂ ಬಂದಿದೆ, ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಹಂಗಾಗಿ ಮೂರಲ್ಲೇ ಸಕ್ಸಸ್ ಆಗಿದೆ. ಸೊ 4ರಲ್ಲಿ ನೋಡೋಣ ಫ್ಯೂಚರ್ಗಿನ್ನೂ ಏನಾಗುತ್ತೆ ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. Thank you. So ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ನಾನು ಬೆಳೆದಿರೋದು ಜಸ್ಟ್ ಒಂದು ಹಾಫ್ ಸೈಟಲ್ಲಿ. ಸೊ ರೈತರೇ ಯೋಚನೆ ಮಾಡಿ, ನೀವು ನಿಮ್ಮ ಜಾಗದಲ್ಲಿ ಅಥವಾ ಒಂದು ಅರ್ಧ ಅಥವಾ 1 ಎಕರೆನಲ್ಲಿ ನೀವು ಬೆಳೆದ್ರೆ ಎಷ್ಟು ಲಾಭದಾಯಕ ಆಗ್ಬೋದು. ಸೊ ಹಂಗಾಗಿ ದಯವಿಟ್ಟು ಈ ಥರ ಗುಂಪು ಬಾಳೆ ಬೆಳೆದು ಹೆಚ್ಚು ಲಾಭವನ್ನು ಪಡ್ಕೊಳ್ಳಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ಟ್ರೈ ಮಾಡಿ, ಫಸ್ಟು ಒಂದೆರಡು ಮಾಡಿ, ಆಮೇಲೆ ನೀವೇ ರಿಸಲ್ಟ್ ನೋಡಿ, ಆಮೇಲೆ ಮುಂದಕ್ಕೆ ನೀವು ಇಷ್ಟ ಬಂದ ಹಾಗೆ ಮಾಡಿ. Thank you.